Hi friends, welcome to my channel. ಇಂದಿನ ಈ ವಿಡಿಯೋದಲ್ಲಿ ಹೊರನಾಡು ಶ್ರೀಅನ್ನಪೂರ್ಣೇಶ್ವರಿ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಹೊರನಾಡು ಶ್ರೀಅನ್ನಪೂರ್ಣೇಶ್ವರಿ ದೇವಾಲಯವು ಚಿಕ್ಕಮಗಳೂರು ಜಿಲ್ಲೆಯ ಭದ್ರಾ ನದಿ ದಂಡೆಯ ಮೇಲೆ ಅಗಾಧ ಪ್ರಕೃತಿ ಸೌಂದರ್ಯದ ಮಧ್ಯೆ ದೇವಿಯು ನೆಲೆ ನಿಂತಿದ್ದಾರೆ. ಸುತ್ತಮುತ್ತಲಿನ ಜಾಗವು ಬೆಟ್ಟ ಗುಡ್ಡ ಹಾಗೂ ಹಚ್ಚ ಹಸುರಿನಿಂದ ದೇವಿಯು ಕಂಗೊಳಿಸುತ್ತಾರೆ. ಈ ಸನ್ನಿಧಾನಕ್ಕೆ ಬರಲು ಬೆಂಗಳೂರಿನಿಂದಲೂ ಸಹ ಬಸ್ಗಳ ಸೌಲಭ್ಯವಿದೆ. ಈ ದೇವಾಲಯಕ್ಕೆ ಬರುವಾಗ ಅಕ್ಕಿ ಹಾಗೂ ಬೆಲ್ಲಗಳನ್ನು ತಂದು ದೇವರಿಗೆ ಸಮರ್ಪಿಸಬಹುದು. ದೇವಿಯು ನಿಂತುಕೊಂಡ ಭಂಗಿಯಲ್ಲಿದ್ದು ಚತುರ್ಭುಜೆಯಾಗಿ ಭಕ್ತರಿಗೆ ಹತ್ತಿರದಿಂದ ದರ್ಶನವನ್ನು ನೀಡುತ್ತಾರೆ. ದೇವಿಯು ಅಡಿಯಿಂದ ಮುಡಿಯವರೆಗೂ ಚಿನ್ನದಿಂದ ಅಲಂಕೃತರಾಗಿರುತ್ತಾರೆ. ಬಂದ ಭಕ್ತಾದಿಗಳಿಗೆ ಇಲ್ಲಿ ಪ್ರತಿದಿನವೂ ಅನ್ನದಾಸೋಹವು ನೆರವೇರುತ್ತದೆ. ಇಲ್ಲಿ ಲಗೇಜ್ ಕೌಂಟರ್ಗಳು ಫ್ರೀಯಾಗಿದ್ದು ನಮ್ಮ ಲಗೇಜ್ಗಳನ್ನು ಅಲ್ಲಿ ಇಟ್ಟು ನಾವು ದರ್ಶನವನ್ನು ಮಾಡಬಹುದು. ದೇವಾಲಯದ ಸಮೀಪದಲ್ಲಿಯೇ ಅಂಗಡಿಗಳು ಮುಂಗಟ್ಟುಗಳು ಸಹ ಇದ್ದು ಇಲ್ಲಿ ಬಂದ ನೆನಪಿಗಾಗಿ ಏನಾದರೂ ವಸ್ತುಗಳನ್ನು ತೆಗೆದುಕೊಂಡು ಹೋಗಬಹುದು. ಈ ಹೊರನಾಡು ಅನ್ನಪೂರ್ಣೇಶ್ವರಿಯ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದುಕೊಳ್ಳುತ್ತೇನೆ. ಶೃಂಗೇರಿ ಶ್ರೀ ಶಾರದಾಂಬೆ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀ ಶಾರದಾಂಬೆ ದೇವಿಯು ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವ ತುಂಗಭದ್ರಾ ನದಿಯ ದಡದ ಮೇಲೆ ದೇವಿಯು ನೆಲೆಸಿದ್ದಾರೆ. ಇಲ್ಲಿ ಚಿಕ್ಕ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸುತ್ತಾರೆ. ಈ ದೇವಾಲಯವು ಶಂಕರಾಚಾರ್ಯರಿಂದ ಪ್ರತಿಷ್ಠಾಪಿಸಲಾಗಿದೆ ಎಂದು ಇತಿಹಾಸವೂ ಸಹ ಇಲ್ಲಿ ಇದೆ. ಈ ಹಿಂದೆ ಇತಿಹಾಸದಲ್ಲಿ ಶೃಂಗೇರಿಯನ್ನು ಶೃಂಗಗಿರಿ ಎಂದು ಕರೆಯಲಾಗುತ್ತಿತ್ತು. ಈ ಹಿಂದೆ ಇಲ್ಲಿ ತುಂಬ ಬರಗಾಲವಿದ್ದರಿಂದ ಋಷ್ಯಶೃಂಗರು ತಪಸ್ಸು ಹಾಗೂ ಯಜ್ಞಯಾಗಾದಿಗಳನ್ನು ಮಾಡಿ ಮಳೆಯನ್ನು ತರಿಸಿದ್ದರಿಂದ ಈ ಸ್ಥಳಕ್ಕೆ ಶೃಂಗೇರಿ ಎಂದು ಹೆಸರಾಯಿತು. ಇಲ್ಲಿ ಶಂಕರಾಚಾರ್ಯರು ಪೀಠವನ್ನು ಪ್ರತಿಷ್ಠಾಪಿಸಲು ಮತ್ತೊಂದು ಕಾರಣವೇನೆಂದರೆ, ದೇಶ ಪರ್ಯಟನೆಯಲ್ಲಿದ್ದ ಶಂಕರಾಚಾರ್ಯರು ಶೃಂಗೇರಿಗೆ ಬಂದು ನೆಲೆಸಿದ್ದಾಗ ಒಂದು ಕಾಳಿಂಗ ಸರ್ಪವು ತನ್ನ ಎಡೆಯನ್ನು ಬಿಚ್ಚಿ ಬಿಸಿಲ ಬೇಗೆಯಿಂದ ನರಳುತ್ತಿದ್ದ ಒಂದು ಗರ್ಭಿಣಿ ಕಪ್ಪೆಗೆ ಆಶ್ರಯವನ್ನು ನೀಡುತ್ತಿತ್ತು. ಈ ದೃಶ್ಯವನ್ನು ಕಂಡ ಶಂಕರಾಚಾರ್ಯರು ಇದಕ್ಕಿಂತ ಒಳ್ಳೆಯ ಸ್ಥಳವಿಲ್ಲವೆಂದು ಇಲ್ಲಿ ಶಕ್ತಿಪೀಠವನ್ನು ಪ್ರತಿಷ್ಠಾಪಿಸಿದ್ದಾರೆ.
ಈ ದೇವಾಲಯವು 16ನೆಯ ಶತಮಾನದಲ್ಲಿ ಹಕ್ಕಬುಕ್ಕರು ಕಟ್ಟಿಸಿದ್ದು ಎಂದು ಇತಿಹಾಸವೂ ಇದೆ. ನಮ್ಮ ಇತಿಹಾಸವನ್ನು ಪ್ರತಿಬಿಂಬಿಸುತ್ತದೆ. ಆದರೆ ಈಗ ಇತ್ತೀಚೆಗೆ ಹೊಸದಾಗಿ ನಿರ್ಮಾಣವಾದ ದೇವಾಲಯವು ಪಕ್ಕದಲ್ಲಿಯೇ ನಿರ್ಮಾಣವಾಗಿದೆ. ಇಲ್ಲಿ ಚಿಕ್ಕ ಚಿಕ್ಕ ದೇವಾಲಯಗಳು ಸಹ ಇದೆ. ಶಕ್ತಿ ಗಣಪತಿ, ತೋರಣ ಗಣಪತಿ, ಕಾಲಭೈರವೇಶ್ವರ ಹಾಗೆ ಇನ್ನು ಮುಂತಾದ ಚಿಕ್ಕ ಚಿಕ್ಕ ದೇವಾಲಯಗಳು ಸಹ ಇಲ್ಲಿ ಇದೆ. ಈ ದೇವಾಲಯದ ಮುಂದೆ ಹರಿಯುವ ನೀರಿನಲ್ಲಿ ದೇವರ ಮೀನುಗಳು ಎಂದು ಕಪ್ಪು ಮೀನುಗಳು ತುಂಬ ಇದೆ. ಈ ಮೀನುಗಳಿಗೆ ಮಂಡಕ್ಕಿ ಅಥವಾ ಕಡಲೆ ಪುರಿಯನ್ನು ಕೊಡುತ್ತಾರೆ. ಈ ಮೀನುಗಳನ್ನು ಯಾರೂ ಹಿಡಿಯುವುದಿಲ್ಲ. ಈ ಹಿಂದೆ ಈ ಮೀನುಗಳನ್ನು ಹಿಡಿದು ಅಡುಗೆ ಮಾಡಿದ್ದರಿಂದ ಅಡುಗೆಯೆಲ್ಲ ರಕ್ತವಾಗಿತ್ತೆಂದು ಈ ಮೀನುಗಳನ್ನು ದೇವರ ಮೀನುಗಳೆಂದು ಕರೆಯುತ್ತಾರೆ. ಈ ಮೀನುಗಳನ್ನು ಯಾರೂ ಹಿಡಿಯುವುದಿಲ್ಲ. ಇವು ದೇವರ ಮೀನು ಎಂದು ಪ್ರಸಿದ್ಧವಾಗಿದೆ. ಇಲ್ಲಿ ಹಳೆಯದಾದ ದೇವಾಲಯವು ನಮ್ಮ ಇತಿಹಾಸವನ್ನು ಪ್ರತಿಬಿಂಬಿಸುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದುಕೊಳ್ಳುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.